ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೃಶ್ಚಿಕ ರಾಶಿಯವರೇ, ಮೊದಲು ಒಂದು ಮಾತು ಗಟ್ಟಿಯಾಗಿ ಮನಸ್ಸಿಗೆ ಹಾಕ್ಕೊಂಬಿಡಿ. ನಿಮ್ಮ ರಾಶಿ ಎಲ್ಲರಂತೆ ಸರಳವಲ್ಲ. ಇದು ಆಳವಾದ ಶಕ್ತಿ, ರಹಸ್ಯ ಬುದ್ಧಿ ಮತ್ತು ತೀವ್ರ ಭಾವನೆಗಳ ಸಂಕೇತ. ನೀವು ಹೊರಗೆ ಶಾಂತವಾಗಿದ್ರೂ ಕೂಡ ಒಳಗೆ ಜ್ವಾಲೆಯಂತೆ ಉರಿಯುವ ಶಕ್ತಿ ನಿಮ್ಮಲ್ಲಿದೆ. ಆದರೆ ಇದೇ ಶಕ್ತಿ ಕೆಲವೊಮ್ಮೆ ನಿಮ್ಮ ಜೀವನವನ್ನ ಗೊಂದಲದ ಕಡೆಗೂ ಎಳೆದ್ಬಿಡುತ್ತೆ. 2026ನೇ ವರ್ಷ ವೃಶ್ಚಿಕ ರಾಶಿಯವರಿಗೆ ಸಾಮಾನ್ಯ ವರ್ಷ ಅಲ್ಲ. ಇದು ಪರೀಕ್ಷೆ ಮತ್ತು ಪರಿವರ್ತನೆಯ ವರ್ಷ. ಈ ವರ್ಷ ನೀವು ಯಾರನ್ನು ಅಂಧವಾಗಿ ನಂಬೋದಕ್ಕೆ ಹೋಗಬೇಡಿ. ಎಲ್ಲರಿಗೂ ಸಹಾಯ ಮಾಡಬೇಕು ಅನ್ನೋ ನಿಮ್ಮ ಒಳ್ಳೆಯ ಮನಸ್ಸೇ ನಿಮಗೆ ದೊಡ್ಡ ಪಾಠ ಕಲಿಸುವ ಸಾಧ್ಯತೆ ಇದೆ. ನೀವು ಯಾರ ಕೈ ಹಿಡಿದು ಮೇಲಕ್ಕೆ ಎತ್ತುತ್ತೀರೋ ಅದೇ ಕೈ ನಿಮ್ಮನ್ನ ಕೆಳಕ್ಕೆ ತಳ್ಳುವ ಒಂದು ಪರಿಸ್ಥಿತಿ ಬರುತ್ತೆ. ಫ್ರೆಂಡ್ ಆಗಿರಲಿ, ನಿಮ್ಮ ರಿಲೇಷನ್ ಆಗಿರಲಿ, ಈ ವರ್ಷ ನೀವು ಸ್ವಲ್ಪ ಅವರನ್ನು ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಒಳ್ಳೆಯದು. ನಿಮಗೆ ಒಳಿತು, ನಿಮ್ಮ ಮಾತು, ನಿಮ್ಮ ಭಾವನೆ, ನಿಮ್ಮ ಯೋಜನೆ ಎಲ್ಲರನ್ನು ಎಲ್ಲರ ಮುಂದೆ ನೀವು ಓಪನ್ ಆಗಿ ಎಲ್ಲರಿಗೂ ಹೇಳಿದರೆ ನಷ್ಟ ಅಂತೂ ನಿಮ್ಮದೇ ಆಗಿರುತ್ತೆ. 2026ರಲ್ಲಿ ವೃಶ್ಚಿಕ ರಾಶಿಯವರು ತಿನ್ನೋದು, ಮಲಗೋದು, ಕೆಲಸ ಮಾಡೋದು ಇವಷ್ಟಕ್ಕೆ ಜೀವನ ಸೀಮಿತವಾಗಿದ್ದರೆ ಒಳ್ಳೆಯದು. ಅನಗತ್ಯ ಮಾತು, ಅನಗತ್ಯ ಚರ್ಚೆಗಳಿಂದ ದೂರ ಇದ್ಬಿಡಿ. ಇಲ್ಲವಾದರೆ ಮನಸ್ಸಿಗೆ ಹೊಡೆತ, ದೇಹಕ್ಕೆ ತೊಂದರೆ ಮತ್ತು ಗೌರವಕ್ಕೆ ಧಕ್ಕೆ ಬರುವ ಸಾಧ್ಯತೆ ಇದೆ. ವಿಶೇಷವಾಗಿ 40 ವರ್ಷ ದಾಟಿದ ವೃಶ್ಚಿಕ ರಾಶಿಯವರು ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ನಿರ್ಲಕ್ಷ್ಯ ಮಾಡಿದರೆ ಆಸ್ಪತ್ರೆ ಮೆಟ್ಟಿಲು ಏರುವ ಪರಿಸ್ಥಿತಿ ಬರಬಹುದು. ಈ ವರ್ಷ ನಿಮ್ಮನ್ನು ಹೆಚ್ಚು ಕಾಡೋದು ಮನಸ್ಸು ಪಂಚಮ ಶನಿಯ ಪ್ರಭಾವ. ನಿಮ್ಮ ಚಿಂತನೆಗಳು ನೆಗೆಟಿವ್ ಕಡೆಗೆ ತಿರುಗುತ್ತೆ. ಯಾವುದರ ಮೇಲೂ ಫೋಕಸ್ ಇರಲ್ಲ. ಒಂದೇ ಕೆಲಸಕ್ಕೆ 4-5 ಬಾರಿ ಪ್ರಯತ್ನ ಮಾಡಿದರೂ ಫಲ ಸಿಗದಂತೆ ನಿಮಗೆ ಅನಿಸಬಹುದು. ಅಷ್ಟಮ ಗುರುವಿನ ಪ್ರಭಾವದಿಂದ ಆಸ್ತಿ ನಷ್ಟ ಮತ್ತು ಸಾಲದ ಒತ್ತಡ, ಬಂಗಾರ ತಾಕತ್ತು ಇವುಗಳ ಯೋಗವೂ ಇದೆ. ವಿಶೇಷ ಎಚ್ಚರಿಕೆ, ಹಣದ ವಿಷಯದಲ್ಲಿ ಈ ವರ್ಷ ಶಾರ್ಟ್ಕಟ್ ಶ್ರೀಮಂತಿಕೆ, ಸುಲಭ ಲಾಭ ಅಂತ ಹೇಳುವುದರಿಂದ ನೀವು ದೂರ ಇದ್ಬಿಡಿ. ಕ್ರಿಪ್ಟೋ ಚಿನ್ನ ಹೊರತೆಗೆಯುವ ಕತೆಗಳು, ಬ್ಯಾಂಕ್ ಅಕೌಂಟ್ನಲ್ಲಿ ಸಾವಿರಾರು ಕೋಟಿ ಇದೆ ಅನ್ನೋ ನಾಟಕಗಳು, ಇವೆಲ್ಲವೂ ಕೂಡ ಮೋಸದ ಬಲೆಗೆ ಎಳೆಯುವ ಕುತಂತ್ರ. ವೈಟ್ ಕಾಲರ್ ಅಪರಾಧಿಗಳೇನಿರ್ತಾರೆ ಈ ವರ್ಷ ಹೆಚ್ಚು ಸಕ್ರಿಯ ಆಗಿರ್ತಾರೆ. ಅವರು ನಿಮ್ಮ ಈ ವೈಟ್ ಕಾಲರ್ ಅಪರಾಧಿಗಳು ಈ ವರ್ಷ ಹೆಚ್ಚು ಸಕ್ರಿಯವಾಗಿ ನಿಮ್ಮ ಸಮಯ, ನಿಮ್ಮ ಮಾನಸಿಕ ಸ್ಥಿತಿ, ನಿಮ್ಮ ಒಂದು ಅಸಹಾಯಕತೆಯನ್ನೇ ಆಯುಧವಾಗಿ ಮಾಡ್ಕೊಂಡ್ಬಿಡ್ತಾರೆ. ಅವರು ಕಾನೂನು ಹೋರಾಟಕ್ಕೆ ಹೋಗೋ ಧೈರ್ಯ ಇಲ್ಲದವರನ್ನೇ ಗುರಿಯಾಗಿ ಇಟ್ಕೊಂಡಿರ್ತಾರೆ. ಆದ್ರಿಂದ ಯಾರಾದರೂ ಅತಿಯಾದ ಲಾಭದ ಮಾತನಾಡಿದರೆ ತಕ್ಷಣ ಅಲ್ಲಿಂದ ದೂರ ಎದ್ಬಿಡಿ.
ಜೂನ್ 3ನೇ ತಾರೀಕು ತನಕ ಮೌನವೇ ನಿಮ್ಮ ರಕ್ಷಾ ಕವಚ ಆಗಿರುತ್ತೆ. ಏನಾದರೂ ಕೇಳಿದರೆ ಗೊತ್ತಿಲ್ಲ, ನೆನಪಿಲ್ಲ, ನಂತರ ನೋಡೋಣ ಅಂತ ಹೇಳಿ ತಪ್ಪಿಸ್ಕೊಂಬಿಡಿ. ಆದರೆ ಜೂನ್ 3ನೇ ತಾರೀಕು ನಂತರ ನಿಮ್ಮ ಜೀವನದ ದಿಕ್ಕೇ ಬದಲಾಗ್ಬಿಡುತ್ತೆ. ಭಾಗ್ಯಸ್ಥಾನಕ್ಕೆ ಗುರು ಪ್ರವೇಶ ಮಾಡ್ತಾನೆ. ಇದು ವೃಶ್ಚಿಕ ರಾಶಿಯವರಿಗೆ ಚಿನ್ನದ ಕಾಲದ ಆರಂಭ. ಈ ಸಮಯದಲ್ಲಿ ನಿಮ್ಮ ಬುದ್ಧಿಶಕ್ತಿ, ನಿರ್ಧಾರ, ಸಾಮರ್ಥ್ಯ ಎಲ್ಲವೂ ಸರಿಯಾದ ದಾರಿಗೆ ಬಂದ್ಬಿಡುತ್ತೆ. ನೀವು ಕಲಿತ ವಿದ್ಯೆ, ವ್ಯಾಪಾರ, ಟ್ರೇಡಿಂಗ್, ಹೂಡಿಕೆ ಇವುಗಳಿಂದ ಅಚ್ಚರಿ ಲಾಭವನ್ನು ನೀವು ಕಾಣ್ತೀರಾ. ವಿಶೇಷವಾಗಿ trading, agro business, exports, import, stock market, crypto ಈ ಕ್ಷೇತ್ರಗಳಲ್ಲಿ ಸರಿಯಾದ ಒಂದು ಗೈಡೆನ್ಸ್ ಜೊತೆಗೆ ನೀವು ಮುಂದುವರೆದರೆ ಡಬಲ್ ಟ್ರಿಪಲ್ ಆದಾಯ ಸಾಧ್ಯವಾಗುತ್ತೆ. ಆದರೆ ಇಲ್ಲಿ ಎಲ್ಲದರಲ್ಲೂ ಕೂಡ ಗುರು ಅನ್ನೋನು ತುಂಬ ಅಗತ್ಯ. ಸರಿಯಾದ ಗುರು ಇಲ್ಲದೆ ತೆಗೆದುಕೊಳ್ಳುವ ನಿರ್ಧಾರ ಮತ್ತೆ ಅಪಾಯಕ್ಕೆ ತಳ್ಳಬಹುದು. ಜೀವನದಲ್ಲಿ ಯಾವಾಗ ಹೌದು, ಯಾವಾಗ ಇಲ್ಲ ಅನ್ನೋದನ್ನು ಕಲಿಸುವವನೇ ನಿಜವಾದ ಗುರು ಆಗಿರ್ತಾನೆ. ಒಳ್ಳೆಯ ಸಮಯ, ಕೆಟ್ಟ ಸಮಯ, ಹೂಡಿಕೆ ಮಾಡಬೇಕಾದ ದಿನ, ಮಾಡಬಾರದ ದಿನ, ಸ್ನೇಹ ಮಾಡಬೇಕಾದವರು, ದೂರ ಇರಬೇಕಾದವರು, ಇವೆಲ್ಲ ತಿಳಿಸುವ ಮಾರ್ಗದರ್ಶಿ ಇದ್ದರೆ ವೃಶ್ಚಿಕ ರಾಶಿಯವರ ಜೀವನ ಸುರಕ್ಷಿತವಾಗಿ ಎತ್ತರಕ್ಕೆ ಏರುತ್ತೆ. 2026ರಲ್ಲಿ ನಿಮ್ಮ ಇಷ್ಟ ದೈವವಾದ ಮಹಾಗಣಪತಿಯನ್ನ ಮರೆತರೆ ನಿಮಗೆ ಆಗೋದಿಲ್ಲ. ಪ್ರತಿ ತಿಂಗಳ ಸಂಕಷ್ಟಹರ ಚತುರ್ಥಿಯಂದು ವ್ರತ ಆಚರಿಸಿ ಗಣಪತಿ ಆರಾಧನೆ ಮಾಡಿ. ಲಕ್ಷ್ಮೀ ಗಣಪತಿ ಯಂತ್ರವನ್ನ ಮನೆಯಲ್ಲಿ ಇಟ್ಟು ಪೂಜಿಸಿದರೆ ನಿಮ್ಮ ಮೇಲಿರುವ ಅಡ್ಡಿ, ಆತಂಕ, ಭಯಗಳು ನಿಧಾನವಾಗಿ ದೂರವಾಗುತ್ತೆ. ವೃಶ್ಚಿಕ ರಾಶಿಯವರೇ, ಈ ವರ್ಷ ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇದೆ. ಮಾತು ಕಡಿಮೆ ಮಾಡಿ, ಗಮನ ಹೆಚ್ಚು ಮಾಡಿ, ನಂಬಿಕೆ ಕಡಿಮೆ, ಸಿಕ್ಸಿಕೋರ್ನೆಲ್ಲ ನಂಬೋದಕ್ಕೆ ಹೋಗಬೇಡಿ, ವಿವೇಕ ಹೆಚ್ಚು ಇರಲಿ. ಇವಿಷ್ಟು ಪಾಲಿಸಿದರೆ 2026 ನಿಮ್ಮ ಪಾಲಿಗೆ ನೋವಿನ ಕಥೆಯಲ್ಲ, ಮಹಾ ಪರಿವರ್ತನೆಯ ವರ್ಷವಾಗಿರುತ್ತೆ. ಧೈರ್ಯದಿಂದ ಮೌನವಾಗಿ ಮುಂದೆ ನಡೀರಿ, ಜಯ ನಿಮ್ಮದಾಗಲೇಬೇಕು. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೃಶ್ಚಿಕ ರಾಶಿಯವರಿಗೆಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗಲಿ ಎಂದು ಹೇಳ್ತಾ, ನಮ್ಮ ಚಾನಲ್ನಲ್ಲಿ ಯಾವಾಗಲೂ ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.